ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, bihar ವಿಧಾನಸಭಾ ಚುನಾವಣೆಯ ಮತ ಎಣಿಕೆ ಕಾರ್ಯ ಇನ್ನೇನು ಕೊನೆಯ ಹಂತವನ್ನು ತಲುಪಿದೆ. ಈಗಾಗಲೇ NDA ಬಹುತೇಕ ಕ್ಲೀನ್ ಸ್ವೀಪ್ ಮಾಡೋ ಕಡೆಗೆ ದಾಪುಗಾಲನ್ನ ಇಟ್ಟಿದೆ. ಅದೇ mahagathbandhan ಮುಖಭಂಗವನ್ನು ಅನುಭವಿಸಿದೆ. ಆದ್ರೆ mahagathbandhan ಮಕಾಡೆ ಮಲಗೋಕೆ ಮುಖ್ಯ ಕಾರಣ ಬಿಹಾರದಲ್ಲಿ ಎಕ್ಸಿಟ್ ಪೋಲ್ಗಳ ಲೆಕ್ಕಾಚಾರ ಕೆಲವು ಕಡೆಗಳಲ್ಲಿ ಸರಿಯಾಗಿದ್ರೆ ಅತಿ ದೊಡ್ಡ ಪಕ್ಷದ ವಿಚಾರದಲ್ಲಿ ಎಕ್ಸಿಟ್ ಪೋಲ್ಗಳ ಲೆಕ್ಕಾಚಾರ ತಲೆಕೆಳಗಾಗಿದೆ. ಆದರೆ ನಮ್ಮ ರಾಜ್ಯದ ಸಿಎಂ ಸಿದ್ದರಾಮಯ್ಯ ಅವರು ವೋಟ್ ಚೋರಿಯಾಗಿದೆ ಅಂತ ಈಗಾಗಲೇ ಆರೋಪವನ್ನ ಮಾಡೋಕೆ ಶುರು ಮಾಡಿಕೊಂಡಿದ್ದಾರೆ. ಹಾಗಾದ್ರೆ NDA ಒಟ್ಟು ಎಷ್ಟು ಸೀಟುಗಳನ್ನ ಗೆದ್ದುಕೊಳ್ಳೋ ಕಡೆಗೆ ಹೋಗ್ತಾ ಇದೆ? mahagathbandhan ಮಕಾಡೆ ಮಲಗೋಕೆ congress ಪಕ್ಷ ಮತ್ತು rahul gandhi ಹೇಗೆ ಕಾರಣ ಆದ್ರು? ಬಿಹಾರದಲ್ಲಿ bjp ದೊಡ್ಡ ಪಕ್ಷವಾಗಿ ಹೊರಹೊಮ್ಮೋಕೆ ಕಾರಣ ಏನಾಗ್ತಾ ಇದೆ? jdu ಯಾವ ಸ್ಥಾನದಲ್ಲಿದೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಈಗಾಗಲೇ ಎಲ್ಲ ಎಕ್ಸಿಟ್ ಪೋಲ್ಗಳು bihar ವಿಧಾನಸಭಾ ಚುನಾವಣೆಯಲ್ಲಿ NDA ಗೆಲುವನ್ನು ಸಾಧಿಸಿ ಅಧಿಕಾರವನ್ನು ಹಿಡಿಯುತ್ತೆ ಅನ್ನೋದನ್ನ ಹೇಳಿದ್ವು. ಈಗ ಸದ್ಯಕ್ಕೆ ಅದೇ ರೀತಿಯಾದ ವಾತಾವರಣ ಕಾಣಿಸ್ತಾ ಇದೆ. ನಾವು ಈ ವಿಡಿಯೋ ಮಾಡೋ ವೇಳೆಗೆ ನೂರ ತೊಂಬತ್ತೆರಡು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದೆ. ಅದೇ mahagathbandhan ನಲವತ್ತೇಳು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. prashant kishor ಅವರ jan suraj ಪಕ್ಷ ಸೊನ್ನೆ ಸೀಟುಗಳನ್ನು ಸಾಧಿಸಿದ್ರೆ ಇತರರು ನಾಲ್ಕು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸೋ ಕಡೆಗೆ ಹೋಗ್ತಾ ಇದ್ದಾರೆ. ಕೊನೆಗೂ ಅಲ್ಲಿ ಬಾಕಿ ಇರೋ ಕ್ಷೇತ್ರಗಳನ್ನು ಹೊರತುಪಡಿಸಿದ್ರೆ ಸದ್ಯಕ್ಕೆ NDA ಗೆಲುವನ್ನ ಸಾಧಿಸಿದ ಹಾಗೆ ಅನ್ನೋದು ಕಾಣಿಸ್ತಾ ಇದೆ. ಯಾಕಂದ್ರೆ ಈಗಾಗಲೇ ಒಟ್ಟು ಹತ್ತು ಸುತ್ತುಗಳಿಗಿಂತ ಹೆಚ್ಚಿನ ಸುತ್ತುಗಳು ಅಲ್ಲಿ ಮತ ಎಣಿಕೆ ಕಾರ್ಯ ಮುಕ್ತಾಯ ಆಗಿದೆ. ಅದರಲ್ಲಿ bjp ಎಂಬತ್ತ ಏಳು ಸೀಟುಗಳನ್ನು ಪಡೆದು bihar ವಿಧಾನಸಭಾ ಚುನಾವಣೆಯಲ್ಲಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮ ಕಡೆಗೆ ಹೋಗ್ತಾ ಇದೆ. jdu ಎಪ್ಪತ್ತೈದು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡು ಎರಡನೇ ಅತಿ ದೊಡ್ಡ ಪಕ್ಷ ಆಗಿದ್ರೆ, ಇನ್ನು NDA ಮೈತ್ರಿಕೂಟದ ಮತ್ತೊಂದು ಪಕ್ಷ ಎಲ್ ಜೆ ಪಿ ಕೂಡ ಇಪ್ಪತ್ತೆರಡು ಸ್ಥಾನಗಳನ್ನು ಗೆದ್ದುಕೊಳ್ಳೋ ಕಡೆಗೆ ದಾಪುಗಾಲನ್ನ ಹಾಕ್ತಾ ಇದೆ. rjd ಮೂರನೇ ಸ್ಥಾನಕ್ಕೆ ಕುಸಿತವನ್ನ ಕಂಡಿದೆ. rjd ಕೇವಲ ಮೂವತ್ತೈದು ಸ್ಥಾನಗಳಲ್ಲಿ ಮುನ್ನಡೆಯನ್ನ ಸಾಧಿಸಿದೆ. ಇಲ್ಲಿ ಚುನಾವಣೋತ್ತರ ಸಮೀಕ್ಷೆಗಳು rjd ಅತಿ ದೊಡ್ಡ ಪಕ್ಷವಾಗಿ ಕಾಣಿಸಿಕೊಳ್ಳುತ್ತೆ ಅನ್ನೋದನ್ನು ಹೇಳಿದ್ವು. ಆದರೆ rjd ಯಾಕೋ ಸಹವಾಸ ದೋಷ ಸನ್ಯಾಸಿ ಕೆಟ್ಟ ಅನ್ನೋ ಹಾಗೆ congress ಜೊತೆ ಸೇರಿ ಮೂರನೇ ಸ್ಥಾನಕ್ಕೆ ಕುಸಿತವನ್ನ ಕಂಡಿದೆ. ಅದರಲ್ಲೂ ಈ ಬಾರಿ ಬಹಳಷ್ಟು ಎಚ್ಚರಿಕೆಯಿಂದ ಚುನಾವಣೆಯನ್ನು ಎದುರಿಸಿದ್ದ tejashwi yadav ಪ್ರಧಾನಿ ಮೋದಿ ವಿರುದ್ಧ ಆಗಲಿ, ಚುನಾವಣಾ ಆಯೋಗದ ಬಗ್ಗೆ ಆಗಲಿ, ಅಲ್ಲೆಲ್ಲೋ ವೋಟ್ ಚೋರಿ ಆಗಿದೆ ಅನ್ನೋದನ್ನಾಗ್ಲಿ, ಅಥವಾ ಭಾರತದ ಸಂವಿಧಾನ ಮತ್ತು ಜನರನ್ನೇ ಪ್ರಶ್ನೆ ಮಾಡೋ ಹಾಗೆ ಮಾತುಗಳನ್ನಾಡಲೇ ಇಲ್ಲ. ಅದರ ಬದಲಾಗಿ ಅವರು bihar ಮತ್ತು ಬಿಹಾರದ ಜನರಿಗೆ ಏನನ್ನ ಮಾಡ್ತೀವಿ ಅನ್ನೋದನ್ನ ಮಾತ್ರ ಹೇಳಿ ಪ್ರಚಾರವನ್ನ ಮಾಡಿದ್ರು. ಅಲ್ಲಿ ಅವರು ಘೋಷಣೆ ಮಾಡಿದ್ದ ಎಲ್ಲವನ್ನ ನೀಡೋದಕ್ಕೆ ಆಗಲ್ಲ ಅನ್ನೋದು ಗೊತ್ತಿದ್ರು. ಅದನ್ನ ಬಿಟ್ಟು ಯಾವುದೇ ವೈಯಕ್ತಿಕ ಟೀಕೆಯನ್ನ, ನಿಂದನೆಯನ್ನ ಮಾಡಲಿಲ್ಲ. ಯಾವುದೇ ಸಾಂವಿಧಾನಿಕ ಸಂಸ್ಥೆಯನ್ನ ದೂರೋ ಕೆಲಸವನ್ನ ಮಾಡಿಲ್ಲ. ಇದು ಅವರ ಜಾಣ್ಮೆಯನ್ನ ತೋರಿಸಿತ್ತು. ಯಾಕಂದ್ರೆ ಇಲ್ಲಿಯವರೆಗೂ ಪ್ರಧಾನಿ ಮೋದಿ ಅವರ ವೈಯಕ್ತಿಕ ಟೀಕೆಗಳನ್ನ ಮಾಡಿರೋ ಬಹುತೇಕ ಪಕ್ಷಗಳು ನೆಲವನ್ನ ಕಚ್ಚಿವೆ. ಅದಾದ ನಂತರ ಸಾಂವಿಧಾನಿಕ ಸಂಸ್ಥೆಯಾಗಿರೋ ಚುನಾವಣಾ ಆಯೋಗದ ಬಗ್ಗೆ ಇಲ್ಲದ ದೂರುಗಳನ್ನು ಹೇಳ್ತಾ ವೋಟ್ ಚೋರಿ ಆಗಿದೆ ಅಂತ ಅದನ್ನು ಸರಿ ಮಾಡೋಕೆ ಹೋದ್ರೆ, ಎಸ್ ಐ ಆರ್ ಪ್ರಕ್ರಿಯೆಯನ್ನು ವಿರೋಧ ಮಾಡ್ತಾ ಇರೋ congress ಮಹಾರಾಷ್ಟ್ರದಲ್ಲಿ ಆಗಲಿ ದೆಹಲಿಯಲ್ಲಿ ಆಮ್ ಆದ್ಮಿ ಆಗಲಿ ನೆಲ ಕಚ್ಚಿವೆ. ದೇಶದಲ್ಲಿ narendra modi ಅವರ ಬಗ್ಗೆ ಟೀಕೆಯನ್ನ ಮಾಡೋದನ್ನ ಜನರು ಸಹಿಸಲ್ಲ ಅನ್ನೋದನ್ನ tejashwi yadav ಅರ್ಥ ಮಾಡಿಕೊಂಡವರ ಹಾಗೆ ಕಾಣಿಸಿದ್ದು ಮಾತ್ರ ನಿಜ. ಅದೇ congress ಜೊತೆ ಮೈತ್ರಿ ಮಾಡಿಕೊಂಡಿದ್ದೇ rjd ಡಿಗೆ ದೊಡ್ಡ ಹೊಡೆತವನ್ನ ಕೊಟ್ಟು ಸೋಲೋದಕ್ಕೆ ಕಾರಣ ಆಗ್ತಾ ಇದೆ ಅಂದ್ರೂ ಕೂಡ ತಪ್ಪಾಗಲ್ಲ. ಯಾಕಂದ್ರೆ ಮಹಾಗಠಬಂಧನಲ್ಲಿ congress ಗೆ ಅರವತ್ತೊಂದು ಕ್ಷೇತ್ರಗಳನ್ನು ಬಿಟ್ಟುಕೊಡಲಾಗಿತ್ತು. ಆದರೆ congress ಮುನ್ನಡೆಯಲ್ಲಿರೋದು ಆರು ಕ್ಷೇತ್ರಗಳಲ್ಲಿ ಮಾತ್ರ. ಅದೇ ಅರವತ್ತೊಂದು ಕ್ಷೇತ್ರಗಳಲ್ಲಿ rjd ಸ್ಪರ್ಧೆಯನ್ನ ಮಾಡಿದ್ರೆ ಕಡಿಮೆ ಅಂದ್ರು ಇನ್ನೂ ಒಂದು ಇಪ್ಪತ್ತು ಕ್ಷೇತ್ರಗಳಲ್ಲಾದರೂ ಗೆಲುವನ್ನು ಸಾಧಿಸ್ತಾ ಇತ್ತು. ಅಲ್ಲಿಗೆ rjd ಒಟ್ಟು ಅರವತ್ತು ಕ್ಷೇತ್ರಗಳನ್ನ ಗೆದ್ದುಕೊಳ್ತಾ ಇತ್ತೋ ಏನೋ ಗೊತ್ತಿಲ್ಲ. ಆದ್ರೆ ವಿಪರ್ಯಾಸ ಅಂದ್ರೆ congress ಜೊತೆ ಮೈತ್ರಿಯನ್ನ ಮಾಡಿಕೊಂಡು ಅಲ್ಲಿ rahul gandhi ಮೋದಿ ಅವರನ್ನ ಟೀಕೆ ಮಾಡ್ತಾ ಓಟ್ ಚೋರಿ ಓಟ್ ಚೋರಿ ಅನ್ನೋದನ್ನ ಬಿಟ್ಟು ಬೇರೆ ಯಾವುದೇ ವಿಚಾರಗಳನ್ನ ಇಟ್ಟುಕೊಳ್ಳದೆ ಚುನಾವಣೆಗೆ ಹೋಗ್ತಾ ಇರೋದು, ಜೊತೆಗೆ ಸಾಂವಿಧಾನಿಕ ಸಂಸ್ಥೆ ಚುನಾವಣಾ ಆಯೋಗದ ಬಗ್ಗೆ ಮಾತನಾಡ್ತಾ ಜನರು ಮತವನ್ನೇ ಹಾಕ್ತಾ ಇಲ್ಲ, ಚುನಾವಣಾ ಆಯೋಗ ಮತ್ತು ಪ್ರಧಾನಿ ಮೋದಿ ಸೇರಿಕೊಂಡು ಗೆಲ್ತಾ ಇದ್ದಾರೆ ಅನ್ನೋ ಹಾಗೆ ಪ್ರಶ್ನೆಯನ್ನ ಮಾಡಿದ್ದು ಹೀನಾಯ ಸೋಲಿನ ಕಡೆಗೆ ಕರೆದುಕೊಂಡ ಹೋಗ್ತಾ ಇದೆ ಅನ್ನೋದು ಇಲ್ಲಿ ನಮಗೆ ಗೊತ್ತಾಗ್ತಾ ಇದೆ. ಆದ್ರೆ ಈಗಾಗಲೇ congress ಪಕ್ಷದ ಬಹಳಷ್ಟು ನಾಯಕರು ಅಯ್ಯೋ mahagathbandhan ಇಂತಹ ಹೀನಾಯ ಸ್ಥಿತಿಗೆ ಬರೋದಕ್ಕೆ ಕಾರಣವೇ rjd ಯ tejashwi yadav ಅನ್ನೋದನ್ನ ಮಾತಾಡೋಕೆ ಶುರು ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಅಲ್ಲಿ ಅವರು ಕೊಟ್ಟಿರೋ ಭರವಸೆಗಳು ಹಾಗೆಯೇ ಮಾಡಿಕೊಂಡಿರೋ ಘೋಷಣೆಗಳೇ ಕಾರಣ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅದರಲ್ಲೂ ಮನೆಗೊಂದು ಸರ್ಕಾರಿ ನೌಕರಿಯನ್ನ ಕೊಡ್ತೀನಿ ಅಂದ್ರೆ ಎಂಥವರಿಗೂ ಗೊತ್ತಾಗತ್ತೆ ಅಲ್ಲಿ ಅದೆಲ್ಲವನ್ನ ಕೊಡೋಕೆ ಆಗಲ್ಲ ಅಂತ. ಇದು ಜನರಿಗೆ ಗೊತ್ತಾಗಲ್ವಾ ಅನ್ನೋದನ್ನ congress ಇನ ನಾಯಕರೇ ಕೇಳೋಕೆ ಶುರು ಮಾಡ್ಕೊಂಡಿದ್ದಾರೆ. ಇಲ್ಲಿ ಹಾಗಂತ NDA ಗೆಲ್ಲೋಕೆ ಕೇವಲ ಮೋದಿ ಮಾತ್ರ ಕಾರಣ ಅಂತ ಅಂದುಕೊಂಡಿದ್ರೆ ಅದು bjpಯ ಮುಟ್ಟಾಳತನ ಆಗಿಬಿಡುತ್ತೆ. ಈ ಬಿಹಾರದ ಚುನಾವಣೆಯಲ್ಲಿ ಪ್ರಧಾನಿ ಮೋದಿ ಅವರ ಅಭಿವೃದ್ಧಿ ಕಾರ್ಯಗಳು ಮತ್ತು nitish kumar ಅವರ ಬುದ್ಧಿವಂತಿಕೆಯ ನಡೆ, ಎಲ್ ಜೆ ಪಿಯ ಚಿರಾಗ್ ಪಾಸ್ವಾನ್ ಅವರ ಯುವ ಮುಖ ಎಲ್ಲವೂ ಕೆಲಸವನ್ನ ಮಾಡಿದೆ. ಅದರಲ್ಲೂ ಒಬ್ಬರು ಪ್ರಧಾನಿ, ಒಬ್ಬರು ಹಾಲಿ ಮುಖ್ಯಮಂತ್ರಿ ಮನಸ್ಸನ್ನ ಮಾಡಿದ್ರೆ ಏನನ್ನ ಮಾಡಬಹುದು ಅನ್ನೋದು ಮತ್ತೊಮ್ಮೆ ಜನರು ಹೇಗೆ ಆಯ್ಕೆ ಮಾಡ್ತಾರೆ ಅನ್ನೋದನ್ನ ಇಲ್ಲಿ congress ಪಕ್ಷ ಆಗ್ಲಿ mahagathbandhan ಆಗ್ಲಿ ಅರ್ಥವನ್ನ ಮಾಡ್ಕೋಬೇಕು. nitish kumar ಅವರನ್ನ ಬಿಹಾರದ ಮಹಿಳಾ ಮತದಾರರು ಮೆಚ್ಚಿ ಮತವನ್ನ ಹಾಕೋದಕ್ಕೆ ಮುಖ್ಯವಾದ ಕಾರಣ ಅಂದ್ರೆ ಅವರು ಬಿಹಾರದಲ್ಲಿ ಮದ್ಯವನ್ನ ನಿಷೇಧ ಮಾಡಿದ್ರು. ಅದಾದ ನಂತರ ಈ ಬಾರಿ ಸುಮಾರು ಒಂದು ಕೋಟಿ ಮಹಿಳೆಯರಿಗೆ ಹತ್ತು ಸಾವಿರ ಹಣವನ್ನ ಹಾಕಿದ್ದು, ಮಹಿಳೆಯರಿಗೆ ಬಿಹಾರದಲ್ಲಿ ಸರ್ಕಾರಿ ಉದ್ಯೋಗಗಳಲ್ಲಿ ಮೂವತ್ತ ಮೂರು ಪರ್ಸೆಂಟ್ ರಿಸರ್ವೇಶನ್ ತಗೊಂಡು ಬಂದಿದ್ದು, ಇದೆಲ್ಲ ಅಲ್ಲಿ ಕೆಲಸವನ್ನ ಮಾಡಿದೆ ಅನ್ನೋದು ಮಾತ್ರ ನಿಜ. ಅದೇ ಮೋದಿ ಅವರ ಕೇಂದ್ರ ಸರ್ಕಾರದ ಅಭಿವೃದ್ಧಿ ಕಾರ್ಯಗಳು ಜೊತೆಗೆ ಚಿರಾಗ್ ಪಾಸ್ವಾನ್ ಅವರ ಯುವ ನಾಯಕತ್ವ ಇದೆಲ್ಲ ಬಿಹಾರದ ಜನರಿಗೆ ಬೇಕಾಗಿದೆ ಅನ್ನೋದನ್ನ ಮತದಾರ ತೋರಿಸಿದ್ದಾನೆ.
ಪಾಪರೇ, ನಮ್ಮ ವಿಪಕ್ಷ ನಾಯಕ rahul gandhi ಮಾತ್ರ ವಿದೇಶದಲ್ಲಿ ಇದ್ದಾರೆ. ನಮ್ಮ rahul gandhi ಅವರು bihar ಚುನಾವಣಾ ಪ್ರಚಾರಕ್ಕೆ ಹೋದಾಗ ಅದ್ಯಾವುದೋ ನೀರಲ್ಲಿ ಬಿದ್ದಿದ್ರು, ಆಗ ಅಲ್ಲಿಂದ ಏನೋ ಎದ್ದು ಬಂದ್ಬಿಟ್ರು. ಆದ್ರೆ bihar ಚುನಾವಣೆಯಲ್ಲಿ ಅಲ್ಲಿನ ಮತದಾರರು congress ಪಕ್ಷವನ್ನೇ ಮುಳುಗಿಸಿ ಬಿಟ್ಟಿದ್ದಾರೆ. ಇನ್ನೂ ಒಂದು ಕಡೆ congressನ ಪವನ್ ಖೇರಾ ಬೆಳಿಗ್ಗೆ ಇನ್ನೂ ಹನ್ನೊಂದು ಗಂಟೆಗೆ ಮೊದಲೇ ಮಾಧ್ಯಮಗಳ ಮುಂದೆ ಹೇಳಿದ್ದು, ಅಯ್ಯೋ ಇಲ್ಲಿ ಚುನಾವಣೆ ನಡೆದಿದ್ದು mahagathbandhan versus N D A ಅಲ್ಲ, ಬದಲಾಗಿ ಚುನಾವಣಾ ಆಯೋಗ ವರ್ಸಸ್ ಬಿಹಾರದ ಜನರು ಅನ್ನೋದನ್ನ ಮಾತಾಡ್ತಾ ಇದ್ದಾರೆ. ಅಲ್ಲಿಗೆ ಮೊನ್ನೆ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ದು mahagathbandhan ಗೆಲುವನ್ನು ಸಾಧಿಸುತ್ತೆ ಅಂತ. ಆದ್ರೆ ಸೋತ ತಕ್ಷಣ ಇಲ್ಲದ ಮಾತುಗಳನ್ನ ಆಡೋದಾದ್ರೆ ಮತದಾರ ಕೊಟ್ಟಿರೋ ತೀರ್ಪನ್ನ congress ಪಕ್ಷದ ನಾಯಕರು ಒಪ್ಪಿಕೊಳ್ಳೋ ಮನಸ್ಥಿತಿಯಲ್ಲಿಲ್ಲ ಅನ್ನೋದು ಗೊತ್ತಾಗತ್ತೆ. ಅದೇನೋಪ್ಪ ಈಗ ಕಾಂಗ್ರೆಸ್ಸಿಗರು ಹೇಳ್ತಾ ಇರೋದು, ಅಯ್ಯೋ bjp ಮತ್ತು jdu ಗೆದ್ದಿರೋದು ಗ್ಯಾರಂಟಿಗಳನ್ನ ಕೊಟ್ಟು, ಜೊತೆಗೆ ಚುನಾವಣೆಗೆ ಮುನ್ನ ಹತ್ತು ಸಾವಿರ ರೂಪಾಯಿಯನ್ನ ಯಾಕೆ ಮಹಿಳೆಯರಿಗೆ ಹಾಕಬೇಕಿತ್ತು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇಲ್ಲಿ ಯಾರು ಏನನ್ನೇ ಹೇಳಿದ್ರು, ಯಾವುದೇ ಪಕ್ಷ ಆದ್ರೂ ಈ ಉಚಿತಗಳು ಜನರಿಗೆ ನೇರವಾಗಿ ಅಕೌಂಟ್ಗೆ ಹಣವನ್ನ ಹಾಕೋದು ಅಫಿಷಿಯಲ್ ಮತ ಖರೀದಿ ಮಾಡಿದ ಹಾಗೆ ಆಗತ್ತೆ. ಅದಕ್ಕೆ ನಮ್ಮ ಸುಪ್ರೀಂ ಕೋರ್ಟ್ ಕಡಿವಾಣವನ್ನ ಹಾಕದೇ ಇದ್ರೆ ಮುಂದೊಂದು ದಿನ ಎಲ್ಲ ರಾಜಕೀಯ ಪಕ್ಷಗಳು ಸೇರಿ ದೇಶವನ್ನ ಅದೆಲ್ಲಿಗೆ ತೆಗೆದುಕೊಂಡು ಹೋಗುತ್ತವೆ ಅನ್ನೋದನ್ನ ಹೇಳೋದಕ್ಕೂ ಸಾಧ್ಯ ಆಗಲ್ಲ. ಸದ್ಯಕ್ಕೆ ಈಗ ಸಿದ್ದರಾಮಯ್ಯ ಅವರು rahul gandhi ಅವರು ವಿದೇಶದಲ್ಲಿ ಇದ್ದಾಗ NDA ಗೆದ್ದಿರೋದೇ ವೋಟ್ ಚೋರಿಯಿಂದ ಅಂತ ಹೇಳೋಕೆ ಶುರು ಮಾಡಿಕೊಂಡಿದ್ದಾರೆ. ಅಂತೂ ಇಂತೂ ಸಿದ್ದರಾಮಯ್ಯ ಅವರು rahul ಗಾಂಧಿಯನ್ನ ಮೆಚ್ಚಿಸೋಕೆ ಈಗಾಗಲೇ ಶುರು ಮಾಡಿಕೊಂಡಿದ್ದಾರೆ ಅಂತ ಆಯ್ತು. ಅಲ್ಲಿಗೆ ತಮ್ಮ ತಪ್ಪನ್ನ ಇಲ್ಲಿ congress ಪಕ್ಷ ಒಪ್ಪಿಕೊಳ್ಳದೆ ದೊಡ್ಡ ಎಡವಟ್ಟನ್ನ ಮಾಡಿಕೊಳ್ತಾ ಇದೆಯಾ ಅಂದ್ರೆ ಖಂಡಿತ ಹೌದು. ಇಲ್ಲಿ congress ಪಕ್ಷ ಒಂದೇ ಮುಳುಗಿ ಹೋಗ್ತಾ ಇಲ್ಲ, ಜೊತೆಗೆ ಅವರ ಜೊತೆ ಮೈತ್ರಿಯನ್ನ ಮಾಡಿಕೊಂಡಿರೋ ಎಲ್ಲ ಪಕ್ಷಗಳು ಕೂಡ ಜೊತೆಯಲ್ಲಿ ಮುಳುಗಿ ಹೋಗ್ತಾ ಇವೆ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಅಲ್ಲಿಗೆ ಅರ್ಥ ಏನಂದ್ರೆ congress ಪಕ್ಷವನ್ನ ಮಾತ್ರ ನಮ್ಮ ದೇಶದ ಬಹುತೇಕ ಜನರು ಒಪ್ಪಿಕೊಳ್ತಾ ಇಲ್ಲ ಅಂತ ಅಲ್ಲ, ಅವರ ಜೊತೆಗೆ ಮೈತ್ರಿ ಮಾಡಿಕೊಂಡ ಪಕ್ಷದ ವಿರುದ್ಧ ಕೂಡ ಜನರು ಮತವನ್ನು ಚಲಾಯಿಸ್ತಾ ಇದ್ದಾರೆ. ಅದನ್ನು ನಾವು ಹರಿಯಾಣ, ಮಹಾರಾಷ್ಟ್ರ, ದೆಹಲಿ, ಆಂಧ್ರ ಪ್ರದೇಶ ಎಲ್ಲ ಕಡೆಗಳಲ್ಲೂ ನೋಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಾದರೂ congress ಪಕ್ಷ ತನ್ನ ತಪ್ಪುಗಳನ್ನು ತಿದ್ದುಕೊಳ್ಳುತ್ತಾ, ಇಲ್ಲ ಅಂದ್ರೆ ಮಿತ್ರ ಪಕ್ಷಗಳೇ congress ಸಹವಾಸವನ್ನ ತೊರೆದು ಹೋಗುತ್ವಾ ಅನ್ನೋದು ಗೊತ್ತಿಲ್ಲ. ಇಲ್ಲಿ congress ಪಕ್ಷ ತನ್ನ ತಪ್ಪುಗಳನ್ನು ತಿದ್ದಿಕೊಳ್ಳೋ ಮಟ್ಟದಲ್ಲಿ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಈಗಾಗಲೇ ವೋಟ್ ಚೋರಿ ಅಂತ ಹೇಳೋಕೆ ಶುರು ಮಾಡಿಕೊಂಡಿದ್ದಾರೆ. ಒಂದು ಕಡೆ congress ನಾಯಕರು ನಮ್ಮ congress ಪಕ್ಷ ಬಿಹಾರದಲ್ಲಿ ನಾಯಕತ್ವವನ್ನು ವಹಿಸಿಕೊಂಡಿಲ್ಲ, ಅಲ್ಲಿ RJDಯ Tejashwi Yadav ಅವರ ನಾಯಕತ್ವದಲ್ಲಿ ಚುನಾವಣೆ ನಡೆದಿದ್ದು, ಹಾಗಾಗಿ ಅಲ್ಲಿ ನಮ್ಮ ತಪ್ಪೇನೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿಗೆ ಅರ್ಥ ಗೆದ್ರೆ ಮಾತ್ರ rahul gandhi ಮತ್ತು congress ನಾಯಕತ್ವ, ಸೋತಾಗ ಮಿತ್ರ ಪಕ್ಷಗಳ ಮೇಲೆ ಹೇಳೋದು ಇದೊಂದು ಹಳೆಯ ಚಾಳಿಯನ್ನ congress ಪಕ್ಷ ಬಿಡಬೇಕು ಅನ್ನೋದನ್ನ ಅವರೇ ಅರ್ಥ ಮಾಡ್ಕೋಬೇಕು ಅಷ್ಟೇ. ಅದೇನಾದರೂ ಆಗ್ಲಿ, rahul gandhi ಬೇಗ ಭಾರತಕ್ಕೆ ಬನ್ನಿಪ್ಪ, ಬೇಗ ವೋಟ್ ಚೋರಿ ಆಗಿದೆ ಅನ್ನೋದನ್ನ ಬೇಗ ಹೇಳಬೇಕು. ಅದಕ್ಕೆ ಕಾರಣ ಅಂದ್ರೆ ಬೇರೆ ಯಾವುದೇ ಕಾರಣ ಅವರ ಬಳಿ ಇಲ್ಲ, ಅವರ ಸೋಲನ್ನ ಒಪ್ಪಿಕೊಳ್ಳೋ ಮನಸ್ಥಿತಿಯಂತೂ ಇಲ್ಲ. ಇದು congress ಮತ್ತೆ ಮಿತ್ರ ಪಕ್ಷಗಳು ಮಕಾಡೆ ಮಲಗೋಕೆ ಮುಖ್ಯವಾದ ಕಾರಣ ಅನ್ನೋದು ಸತ್ಯ.
ಇದು ಗೆಳೆಯರೆ, NDA ಜಯಭೇರಿ ಸಾಧಿಸಿ ಕ್ಲೀನ್ ಸ್ವೀಪ್ ಮಾಡೋದ್ರ ಕಡೆಗೆ ಹೋಗ್ತಾ ಇದ್ರೆ mahagathbandhan ಮುಳುಗಿ ಹೋಗೋಕೆ ಮುಖ್ಯವಾದ ಕಾರಣದ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.